ಆರೋಗ್ಯವೇ ಭಾಗ್ಯ ಅಂತ ನಾವು ಹೇಳ್ತೀವಿ. So health is one of the most important indicator of country's development. ಒಂದು ದೇಶದ ಅಭಿವೃದ್ಧಿಯ ಮೌಲ್ಯಮಾಪನ ಅಥವಾ ಮಾನದಂಡ, ಅದಕ್ಕೆ ಹೆಲ್ತ್ ಇಂಡಿಕೇಟರ್ is also ಬಹಳ ಮುಖ್ಯವಾದದ್ದು. ಕಳೆದ 10 ವರ್ಷದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಹಲವಾರು ಐತಿಹಾಸಿಕ ಬದಲಾವಣೆಗಳು ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ಆಗಿದೆ. ಅಂದರೆ ನಮಗೆ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ನಮ್ಮದು ಜೀವಿತಾವಧಿ, ಲೈಫ್ ಸ್ಪ್ಯಾನು ಎಷ್ಟಿತ್ತು? 37 ವರ್ಷ ಇತ್ತು. ಇವತ್ತು ಆಲ್ಮೋಸ್ಟ್ ಹತ್ತತ್ರ 70 ವರ್ಷಕ್ಕೆ ಬಂದಿದೆ. ಸೊ ಇದಕ್ಕೆ ನಮ್ಮ ದೇಶದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಹಲವಾರು ಸುಧಾರಣೆ ಆಗಿದೆ ಮತ್ತು ಚಿಕಿತ್ಸಾ ವ್ಯವಸ್ಥೆ ಕೂಡ ಮುಂದುವರಿತಾ ಇದೆ ಚೆನ್ನಾಗಿ ಕ್ಷೇತ್ರದಲ್ಲಿ. ಅಂದರೆ ಮೊದಲೆಲ್ಲ ನೋಡ್ಬೋದು, ಮೊದಲು ಮೋದಿಯವರು ಬರೋದಕ್ಕೆ ಮೊದಲು ನಮ್ಮಲ್ಲಿ 5 ಏಮ್ಸ್ ಇತ್ತು ನಮ್ಮ ದೇಶದಲ್ಲಿ. ಇವತ್ತು 23 ಏಮ್ಸ್ ಇದೆ. ಇದರ ಮೂಲ ಉದ್ದೇಶ ಕೇವಲ ಏಮ್ಸ್ ದೊಡ್ಡ ದೊಡ್ಡ ನಗರಗಳಿಗೆ ಮಾತ್ರ ಕೇಂದ್ರೀಕೃತವಾಗಿರಬಾರ್ದು, ಬೇರೆ ಕಡೆ ಕೂಡ ಇರಬೇಕು ಅನ್ನುವ ನಿಟ್ಟಿನಲ್ಲಿ ಇಂಥ ಉತ್ತಮವಾದಂಥ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ನಮ್ಮ ಭಾರತ ದೇಶಾದ್ಯಂತ 23 AIIMS, All India Institute of Medical Science ಇನ್ಸ್ಟಿಟ್ಯೂಷನ್ಸ್ನ ತೆರೆದಿದ್ದಾರೆ. ಅವೆಲ್ಲ ತುಂಬ ಎಫಿಷಿಯೆಂಟಾಗಿ ಕೆಲಸ ಮಾಡ್ತಾ ಇದೆ. ನಂತರ ಇವತ್ತು ನೋಡ್ಬೋದು, ನಮ್ಮ ದೇಶದಲ್ಲಿ ಒಂದು ಈ ಲೈಫ್ ಸ್ಟೈಲ್ ಡಿಸೀಸಸ್ ತುಂಬ ಜಾಸ್ತಿ ಆಗಿದೆ. 65% of deaths in India is due to lifestyle diseases.